ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮುಖಾಂತರ ಸಿ ಎಂ ಸರ್ಗೆ ಮತ್ತು K P S C secretary sir ಇರ್ಬೋದು ಮತ್ತು ಡಿ ಪಿ ಆರ್ ಸೆಕ್ರೆಟರಿ sir ಇರ್ಬೋದು ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಕೆ ಎಸ್ ಎಕ್ಸಾಮ್ನ POSTPONE ಮಾಡಿ. ಯಾಕೆಂದರೆ ಸಾಕಷ್ಟು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಸಿ ಎಂ ಸರ್ಗೆ ಒಂದು ಮನವಿ ಮಾಡೋದೇನಪ್ಪ ಅಂತ ಅಂದರೆ, ಕೆ ಪಿ ಎಸ್ ಸಿಯಲ್ಲಿ ಸರ್ ಆಗ್ತಾ ಇರೋ ಅನ್ಯಾಯನ ನೀವು ಖಂಡಿಸ್ಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಸುಮಾರು ಒಂದು ತಿಂಗಳು ಮುಂಚೆನೇ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದಾರೆ. ನೀವು ಎಕ್ಸಾಮ್ POSTPONE ಮಾಡಿ ಅಂತಂದರೆ ಒಂದು ತಿಂಗ್ ಒಂದಿನ ಎಕ್ಸಾಮ್ POSTPONE ಮಾಡಿದ್ದಾರೆ. ಬಟ್ ಆದರೆ ಸೇಮ್ ಡೇ ಅದು U G C NET exams ಇದ್ದಿದ್ದು ಟ್ವೆಂಟಿ ಸಿಕ್ಸ್ತ್ ಅದು ಟ್ವೆಂಟಿ ಸೆವೆನ್ ಆಗಿದೆ ಈ ಸತಿ. ಆ ಒಂದು ಎರಡು ಎಕ್ಸಾಮ್ಸ್ ಸೇಮ್ ಡೇ ಕ್ಲಾಶ್ ಆಗ್ತಾ ಇದೆ. ಅದ್ರ ಜೊತೆಲಿ ಏನಪ್ಪ ಅಂದರೆ ಇವರು ಒಂದು ತಿಂಗಳು ಮುಂಚೆನೇ ಕೆ ಪಿ ಎಸ್ ಸಿಯಲ್ಲಿ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದಾರೆ ಸರ್. ಅದು ಒಂದು ರೀಸನ್ನು. ಮತ್ತು ಇನ್ನು ಎರಡನೇ ರೀಸನ್ ಏನಪ್ಪ ಅಂತಂದರೆ, ಆ ಒಂದು K S two thousand seventeen eighteen batch ಅವರಿಗೆ ಅಟ್ಲೀಸ್ಟ್ ಒಂದು ಒಂದು ತ್ರೀ ಮಂತ್ಸ್ ಆದರೂ ಟೈಮ್ ಕೊಡಬೇಕಾಯ್ತು. ಆದರೆ as per rules and regulations two months ಆದರೂ ನೋಟಿಫಿಕೇಷನಲ್ಲಿ ಟೂ ಮಂತ್ಸ್ ಆದರೂ ಅವರಿಗೆ ಟೈಮ್ ಕೊಡಬೇಕಾಯ್ತು. ಆದರೆ ಇವ್ರಿಗೆ ಕೊಟ್ಟಿರೋದೇ ಫಿಫ್ಟಿ ಡೇಸ್ ಇದೆ. ದಯವಿಟ್ಟು ಅವ್ರಿಗೂ ಅನ್ಯಾಯ ಆಗ್ತಾ ಇದೆ. ಮತ್ತು history of K P S ಸಿಯಲ್ಲಿ ಫಸ್ಟ್ ಟೈಮು ವೀಕ್ ಡೇಸಲ್ಲಿ ಎಕ್ಸಾಮ್ ಎಕ್ಸಾಮ್ ಮಾಡ್ತಾ ಇದ್ದಾರೆ. ವೀಕ್ ಡೇಸು ಟೂಸ್ಡೇ ಎಕ್ಸಾಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು, ಯಾಕೆಂದರೆ ಇದು constitution body, U P S C ಕೂಡ ಅಷ್ಟೇ ಯಾವತ್ತೂ ವೀಕ್ ಡೇಸಲ್ಲಿ ಎಕ್ಸಾಮ್ ಮಾಡಿಲ್ಲ. ಕೆ ಪಿ ಎಸ್ ಸಿ ಕೂಡ ಮಾಡಬಾರ್ದು, ಅದು ಸಂಡೇನೇ ಎಕ್ಸಾಮ್ ಮಾಡಬೇಕು. ಅಟ್ಲೀಸ್ಟ್ ಏನಾದರೂ ಮಾಡಬೇಕು ಅಂತಂದಿದ್ರೆ ಒಂದು ತ್ರೀ ಮಂತ್ಸ್ ಬಿಫೋರ್ ಅನೌನ್ಸ್ ಮಾಡಿದಿದ್ರೆ ಆ ಡಿಸೇಬಲ್ಡ್ ಪರ್ಸನ್ ಎಲ್ಲಾದ್ರೂ ಅವರಿಗೆ ಅನುಕೂಲ ಆಗೋ ರೀತಿ ಒಬ್ಬ ರೈಟರ್ನ ಇಟ್ಕೊತಾ ಇದ್ರು. ಆದರೆ ಇವತ್ತಿನ ದಿನ ಹೆಂಗಾಗಿದೆ ಅಂತಂದ್ರೆ ಅವರಿಗೆ ರೈಟರ್ ಸಿಗ್ತಾ ಇಲ್ಲ ಬರೆಯೋದಕ್ಕೆ. ಆದರೆ ಯಾವುದೋ ಒಂದು ಎಕ್ಸಾಮ್ಸ್, ನೀವು ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಆ ಒಂದು ಸೆವೆಂತ್ ಏಯ್ತ್ ಮಕ್ಳನ್ನ ಕರ್ಕೊಂಡೋಗಿ ಎಕ್ಸಾಮ್ಸ್ ಬರ್ಸಿದ್ದಾರೆ. ಆದರೆ ಆ ಡಿಸೇಬಲ್ಡ್ ಪರ್ಸನ್, ಆ ಕಣ್ಣು ಕಾಣಿಸದೇ ಇರೋ ಒಂದು ವ್ಯಕ್ತಿ, ಅವನೇನೋ ಅವರೇನೋ ಒಂದು ಹೇಳಿರ್ತಾರೆ ಪಾಪ. ಇವಾಗ ಒಂದು ಹುಡುಗರು ಚಿಕ್ಕ ಹುಡುಗರ ಕೈಯಲ್ಲಿ ಏನೋ ಒಂದು ಫಿಲ್ ಮಾಡಿದ್ದಾರೆ. ಬಟ್ ಆದ್ರೆ ಆ ಒಂದು ವ್ಯಕ್ತಿ ಫೇಲ್ ಆಗಿದ್ದಾರೆ ಎಷ್ಟೊಂದು ಎಕ್ಸಾಮ್ಸ್ ಅಲ್ಲಿ, ಎಕ್ಸಾಂಪಲ್ ಹೇಳೋದಾದ್ರೆ. ಬಟ್ ಆ ರೀತಿ ಒಂದು ಕೆ ಪಿ ಎಸ್ ಸಿಯಲ್ಲಿ K S exams every year call ಆಗಲ್ಲ ಸರ್. ಇದು ಫಸ್ಟ್ ಟೈಮು ಐದು ವರ್ಷಕ್ಕೆ ಒಂದ್ಸತಿ ಆಗ್ತಾ ಇದೆ. ದಯವಿಟ್ಟು ಇದು ಯು ಪಿ ಎಸ್ ಸಿ ಥರ ಎವ್ರಿ ಇಯರ್ ಕಾಲ್ ಆಗ್ತಾ ಇಲ್ಲ. ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಪ್ರೈವೇಟ್ ಎಂಪ್ಲಾಯೀಸ್ಗೆ ಅವರು ಅಷ್ಟೇ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ನೀವು ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದಿನ ರಜಾ ಕೊಟ್ಟಿರ್ಬೋದು, ಬಟ್ ಆದರೆ ಪ್ರೈವೇಟ್ ಎಂಪ್ಲಾಯೀಸ್ ಇರ್ಬೋದು, ಅವ್ರಿಗೂ ಒಂದು ಆಸೆ ಆಕಾಂಕ್ಷೆ ಅನ್ನೋದು ಇರುತ್ತೆ, ಏನೋ ಒಂದು ಡ್ರೀಮ್ ಇರುತ್ತೆ, ಒಂದು ಗೌರ್ಮೆಂಟ್ ಆಫೀಸರ್ ಆಗಬೇಕು ಅನ್ನೋದು. ಅವ್ರಿಗೂ ಇವ್ರಿಗೆಲ್ಲ ನ್ಯಾಯ ದೊರಕಿಸ್ಬೇಕು. ದಯವಿಟ್ಟು ನಾವು ಕೇಳೋದೇನಪ್ಪ ಅಂತಂದ್ರೆ ಈ ಕೂಡಲೇ ಈ ಒಂದು ಎಕ್ಸಾಮ್ಸ್ನ ಎಲ್ಲರಿಗೂ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ ಒಂದು ಡೇಟ್ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನಾವು ನಾಳೆ ಪ್ರತಿಭಟನೆ ಫ್ರೀಡಮ್ ಪಾರ್ಕಲ್ಲಿ ಮಾಡ್ತಾ ಇದೀವಿ. ಸ್ಟೂಡೆಂಟ್ಸ್ ಎಲ್ಲರಿಗೂ ಕೇಳ್ಕೊಳೋದೇನಪ್ಪ ಅಂದ್ರೆ ದಯವಿಟ್ಟು ಪ್ರತಿಯೊಬ್ಬರು ನಾಳೆ ಫ್ರೀಡಮ್ ಪಾರ್ಕ್ಗೆ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಅಂಟಿಲ್ ನಮಗೆ ಜಸ್ಟಿಸ್ ಸಿಗೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಈ ಒಂದು ಏನಪ್ಪಾ ಅಂತಂದ್ರೆ ಈ ಒಂದು ಕೆ ಪಿ ಎಸ್ ಸಿ ಧೋರಣೆನ ನಾವು ಖಂಡಿಸ್ತೀವಿ. ನಾನು ಸಿ ಎಂ ಸರ್ಗೆ ಮತ್ತೆ ಮನವಿ ಮಾಡ್ಕೊತಾ ಇದ್ದೀನಿ. K P S C K P S ಸಿಲಿ ಕಾಯಂ ಒಬ್ರು ಸೆಕ್ರೆಟರಿ ಬೇಕು ಸರ್. ಈಗ ಕನ್ಕರೆಂಟ್ ಒಂದು ಚಾರ್ಜಲ್ಲಿ ಏನಿದ್ದಾರೆ ಇವಾಗ ಇವ್ರನ್ನ ಫಸ್ಟು ಏನಪ್ಪ ಅಂದರೆ ನಮಗೆ ಲತಾ ಕುಮಾರಿ ಮೇಡಮು ಮತ್ತು ವಿಕಾಸ್ ಕಿಶೋರ್ ಸರ್ ಏನಿದ್ರು ಅದೇ ರೀತಿ ಒಬ್ಬರು ನಮಗೆ ಕೆ ಪಿ ಎಸ್ ಸಿಲಿ ಸೆಕ್ರೆಟರಿ ಬೇಕು. ಇಲ್ಲಾಂದರೆ ಅವ್ರನ್ನೇ ವಾಪಸ್ ತೊಗೊಂಬಂದು ನಮಗೆ K P S C secretary ಮಾಡಿದ್ರು ಎಲ್ಲ ಸ್ಟೂಡೆಂಟ್ಸ್ಗೂ ಅನುಕೂಲ ಆಗುತ್ತೆ ಸರ್. ಯಾಕೆಂದರೆ ಕೆ ಪಿ ಎಸ್ ಸಿಯಲ್ಲಿ ಆಗ್ತಾ ಇರೋ ಒಂದು ಹಗರಣ ಮತ್ತು ಕೆ ಪಿ ಎಸ್ ಸಿಯಲ್ಲಿ ಆಗ್ತಾ ಇರೋ ಒಂದು ಕರಪ್ಷನ್ನ ಈ ಒಂದು ಕಾಂಗ್ರೆಸ್ ಸರ್ಕಾರ ಕಡಿಮೆ ಮಾಡಬೇಕು, ಇಲ್ಲ ನಿಯಂತ್ರಣ ಮಾಡಬೇಕಂತಂದರೆ ಕೆ ಪಿ ಎಸ್ ಸಿಲಿ ಕಡಿವಾಣ ತೊಗೊಂಬರ್ಬೇಕು. ಇಲ್ಲ ಅಂದರೆ ಎಲ್ಲ ಸ್ಟೂಡೆಂಟ್ಸು ರೋಡಿಗೆ ಬೀಳ್ತಾರೆ. ಯಾಕೆಂದರೆ ಬಿ ಸರ್ಕಾರಕ್ಕೆ ಈ ಮೂಲಕ ಅಂತ ಏನು ಕೇಳ್ಕೊತೀನಪ್ಪ ಅಂದರೆ ದಯವಿಟ್ಟು ಕೆ ಎಸ್ ಎಕ್ಸಾಮ್ನ POSTPONE ಮಾಡಿ ಅಂತ ಕೇಳ್ಕೊತಾ ಇದೀನಿ. ಎಲ್ಲ ಸ್ಟೂಡೆಂಟ್ಸು ನಾಳೆ ಫ್ರೀಡಮ್ ಪಾರ್ಕ್ಗೆ ಪ್ರತಿಭಟನೆ ಬನ್ನಿ ಅಂತ ಕೇಳ್ತೀನಿ. Thank you so much. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ಈ ವಿಡಿಯೋ ಮುಖಾಂತರ ಸಿ ಎಂ ಸರ್ಗೆ ಮತ್ತು K P S C secretary sir ಇರ್ಬೋದು ಮತ್ತು D P R secretary sir ಇರ್ಬೋದು ಒಂದು ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಕೆ ಎಸ್ ಎಕ್ಸಾಮ್ನ POSTPONE ಮಾಡಿ. ಯಾಕೆಂದರೆ ಸಾಕಷ್ಟು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದಾರೆ. ಸಿ ಎಂ ಸರ್ಗೆ ಒಂದು ಮನವಿ ಮಾಡೋದೇನಪ್ಪ ಅಂತ ಅಂದರೆ, ಕೆ ಪಿ ಎಸ್ ಸಿಯಲ್ಲಿ ಸರ್ ಆಗ್ತಾ ಇರೋ ಅನ್ಯಾಯನ ನೀವು ಖಂಡಿಸ್ಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಸುಮಾರು ಒಂದು ತಿಂಗಳು ಮುಂಚೆನೇ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದಾರೆ. ನೀವು ಎಕ್ಸಾಮ್ POSTPONE ಮಾಡಿ ಅಂತಂದರೆ ಒಂದು ತಿಂಗ್ ಒಂದಿನ ಎಕ್ಸಾಮ್ POSTPONE ಮಾಡಿದ್ದಾರೆ. ಬಟ್ ಆದರೆ ಸೇಮ್ ಡೇ ಅದು U G C NET exams ಇದ್ದಿದ್ದು ಟ್ವೆಂಟಿ ಸಿಕ್ಸ್ತ್ ಅದು ಟ್ವೆಂಟಿ ಸೆವೆನ್ ಆಗಿದೆ ಈ ಸತಿ. ಆ ಒಂದು ಎರಡು ಎಕ್ಸಾಮ್ಸ್ ಸೇಮ್ ಡೇ ಕ್ಲಾಶ್ ಆಗ್ತಾ ಇದೆ. ಅದ್ರ ಜೊತೆಲಿ ಏನಪ್ಪಾ ಅಂದರೆ ಇವರು ಒಂದು ತಿಂಗಳು ಮುಂಚೆನೇ ಕೆ ಪಿ ಎಸ್ ಸಿಯಲ್ಲಿ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿದ್ದಾರೆ ಸರ್. ಅದು ಒಂದು ರೀಸನ್ನು. ಮತ್ತು ಇನ್ನು ಎರಡನೇ ರೀಸನ್ ಏನಪ್ಪಾ ಅಂತಂದರೆ ಆ ಒಂದು K S two thousand seventeen eighteen batch ಅವರಿಗೆ ಅಟ್ಲೀಸ್ಟ್ ಒಂದು ಒಂದು ತ್ರೀ ಮಂತ್ಸ್ ಆದರೂ ಟೈಮ್ ಕೊಡಬೇಕಾಯ್ತು. ಆದರೆ as per rules and regulations two months ಆದರೂ ನೋಟಿಫಿಕೇಶನಲ್ಲಿ ಟೂ ಮಂತ್ಸ್ ಆದರೂ ಅವರಿಗೆ ಟೈಮ್ ಕೊಡಬೇಕಾಯ್ತು. ಆದರೆ ಇವ್ರಿಗೆ ಕೊಟ್ಟಿರೋದೇ ಫಿಫ್ಟಿ ಡೇಸ್ ಇದೆ. ದಯವಿಟ್ಟು ಅವ್ರಿಗೂ ಅನ್ಯಾಯ ಆಗ್ತಾ ಇದೆ. ಮತ್ತು history of K P S ಸಿಯಲ್ಲಿ ಫಸ್ಟ್ ಟೈಮು ವೀಕ್ ಡೇಸಲ್ಲಿ ಎಕ್ಸಾಮ್ ಎಕ್ಸಾಮ್ ಮಾಡ್ತಾ ಇದ್ದಾರೆ. ವೀಕ್ ಡೇಸು ಟೂಸ್ಡೇ ಎಕ್ಸಾಮ್ ಮಾಡ್ತಾ ಇದ್ದಾರೆ. ದಯವಿಟ್ಟು, ಯಾಕೆಂದರೆ ಇದು constitution body, U P S C ಕೂಡ ಅಷ್ಟೇ ಯಾವತ್ತೂ ವೀಕ್ ಡೇಸಲ್ಲಿ ಎಕ್ಸಾಮ್ ಮಾಡಿಲ್ಲ. ಕೆ ಪಿ ಎಸ್ ಸಿ ಕೂಡ ಮಾಡಬಾರ್ದು, ಅದು ಸಂಡೇನೇ ಎಕ್ಸಾಮ್ ಮಾಡಬೇಕು. ಅಟ್ಲೀಸ್ಟ್ ಏನಾದರೂ ಮಾಡಬೇಕು ಅಂತ ಅಂದಿದ್ರೆ ಒಂದು ತ್ರೀ ಮಂತ್ಸ್ ಬಿಫೋರ್ ಅನೌನ್ಸ್ ಮಾಡಿದಿದ್ರೆ ಆ ಡಿಸೇಬಲ್ಡ್ ಪರ್ಸನ್ ಎಲ್ಲಾದ್ರೂ ಅವರಿಗೆ ಅನುಕೂಲ ಆಗೋ ರೀತಿ ಒಬ್ಬ ರೈಟರ್ನ ಇಟ್ಕೊಂತ ಇದ್ರು. ಆದ್ರೆ ಇವತ್ತಿನ ದಿನ ಹೆಂಗಾಗಿದೆ ಅಂತಂದ್ರೆ ಅವರಿಗೆ ರೈಟರ್ ಸಿಗ್ತಾ ಇಲ್ಲ ಬರೆಯೋದಕ್ಕೆ. ಆದ್ರೆ ಯಾವ್ದೋ ಒಂದು ಎಕ್ಸಾಮ್ಸ್ ನೀವು ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಆ ಒಂದು ಸೆವೆಂತ್ ಏಯ್ತ್ ಮಕ್ಳನ್ನ ಕರ್ಕೊಂಡೋಗಿ ಎಕ್ಸಾಮ್ಸ್ ಬರ್ಸಿದ್ದಾರೆ. ಆದ್ರೆ ಆ ಡಿಸೇಬಲ್ಡ್ ಪರ್ಸನ್ ಆ ಕಣ್ಣು ಕಾಣಿಸದೇ ಇರೋ ಒಂದು ವ್ಯಕ್ತಿ ಅವನೇನೋ ಅವರೇನೋ ಒಂದು ಹೇಳಿರ್ತಾರೆ ಪಾಪ, ಇವಾಗ ಒಂದು ಹುಡುಗರು ಚಿಕ್ಕ ಹುಡುಗರ ಕೈಯಲ್ಲಿ ಏನೋ ಒಂದು ಫಿಲ್ ಮಾಡಿದ್ದಾರೆ. ಬಟ್ ಆದ್ರೆ ಆ ಒಂದು ವ್ಯಕ್ತಿ ಫೇಲ್ ಆಗಿದ್ದಾರೆ ಎಷ್ಟೊಂದು ಎಕ್ಸಾಮ್ಸ್ ಅಲ್ಲಿ, ಎಕ್ಸಾಂಪಲ್ ಹೇಳೋದಾದ್ರೆ. ಬಟ್ ಆ ರೀತಿ ಒಂದು ಕೆ ಪಿ ಎಸ್ ಸಿಯಲ್ಲಿ K S exams every year call ಆಗಲ್ಲ ಸರ್. ಇದು ಫಸ್ಟ್ ಟೈಮು ಐದು ವರ್ಷಕ್ಕೆ ಒಂದ್ಸತಿ ಆಗ್ತಾ ಇದೆ. ದಯವಿಟ್ಟು ಇದು ಯು ಪಿ ಎಸ್ ಸಿ ಥರ ಎವ್ರಿ ಇಯರ್ ಕಾಲ್ ಆಗ್ತಾ ಇಲ್ಲ. ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಪ್ರೈವೇಟ್ ಎಂಪ್ಲಾಯೀಸ್ಗೆ ಅವರು ಅಷ್ಟೇ ಅವಕಾಶ ವಂಚಿತರಾಗ್ತಾ ಇದ್ದಾರೆ. ನೀವು ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಒಂದಿನ ರಜಾ ಕೊಟ್ಟಿರ್ಬೋದು, ಬಟ್ ಆದರೆ ಪ್ರೈವೇಟ್ ಎಂಪ್ಲಾಯೀಸ್ ಇರ್ಬೋದು ಅವ್ರಿಗೂ ಒಂದು ಆಸೆ ಆಕಾಂಕ್ಷೆ ಅನ್ನೋದು ಇರುತ್ತೆ, ಏನೋ ಒಂದು ಡ್ರೀಮ್ ಇರುತ್ತೆ ಒಂದು ಗೌರ್ಮೆಂಟ್ ಆಫೀಸರ್ ಆಗಬೇಕು ಅನ್ನೋದು. ಅವ್ರಿಗೂ ಇವ್ರಿಗೆಲ್ಲ ನ್ಯಾಯ ದೊರಕಿಸ್ಬೇಕು. ದಯವಿಟ್ಟು ನಾವು ಕೇಳೋದೇನಪ್ಪ ಅಂತಂದ್ರೆ ಈ ಕೂಡಲೇ ಈ ಒಂದು ಎಕ್ಸಾಮ್ಸ್ನ ಎಲ್ಲರಿಗೂ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ ಒಂದು ಡೇಟ್ ಕೊಡ್ಬೇಕಂತ ಕೇಳ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನಾವು ನಾಳೆ ಪ್ರತಿಭಟನೆ ಫ್ರೀಡಮ್ ಪಾರ್ಕಲ್ಲಿ ಮಾಡ್ತಾ ಇದೀವಿ. ಸ್ಟೂಡೆಂಟ್ಸ್ ಎಲ್ಲರಿಗೂ ಕೇಳ್ಕೊಳೋದೇನಪ್ಪ ಅಂದ್ರೆ, ದಯವಿಟ್ಟು ಪ್ರತಿಯೊಬ್ಬರು ನಾಳೆ ಫ್ರೀಡಮ್ ಪಾರ್ಕ್ಗೆ ಬೆಳಗ್ಗೆ ಒಂದು ಹತ್ತು ಗಂಟೆಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ಅಂಟಿಲ್ ನಮಗೆ ಜಸ್ಟಿಸ್ ಸಿಗೋವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ ಸರ್. ಈ ಒಂದು ಏನಪ್ಪಾ ಅಂತಂದ್ರೆ ಈ ಒಂದು ಕೆ ಪಿ ಎಸ್ ಸಿ ಧೋರಣೆನ ನಾವು ಖಂಡಿಸ್ತೀವಿ. ನಾನು ಸಿ ಎಂ ಸರ್ಗೆ ಮತ್ತೆ ಮನವಿ ಮಾಡ್ಕೊತಾ ಇದ್ದೀನಿ. K P S C K P S ಸಿಲಿ ಕಾಯಂ ಒಬ್ರು ಸೆಕ್ರೆಟರಿ ಬೇಕು ಸರ್. ಈಗ ಕನ್ಕರೆಂಟ್ ಒಂದು ಚಾರ್ಜಲ್ಲಿ ಏನಿದ್ದಾರೆ ಇವಾಗ ಇವ್ರನ್ನ ಫಸ್ಟು ಏನಪ್ಪಾ ಅಂದ್ರೆ ನಮಗೆ ಲತಾ ಕುಮಾರಿ ಮೇಡಮು ಮತ್ತೆ ವಿಕಾಸ್ ಕಿಶೋರ್ ಸರ್ ಏನಿದ್ರು ಅದೇ ರೀತಿ ಒಬ್ರು ನಮಗೆ ಕೆ ಪಿ ಎಸ್ ಸಿಲಿ ಸೆಕ್ರೆಟರಿ ಬೇಕು. ಇಲ್ಲಾಂದ್ರೆ ಅವ್ರನ್ನೇ ವಾಪಸ್ ತಗೊಂಬಂದು ನಮಗೆ K P S C secretary ಮಾಡಿದ್ರು ಎಲ್ಲ ಸ್ಟೂಡೆಂಟ್ಸ್ಗೂ ಅನುಕೂಲ ಆಗುತ್ತೆ ಸರ್. ಯಾಕೆಂದ್ರೆ ಕೆ ಪಿ ಎಸ್ ಸಿಲಿ ಆಗ್ತಾ ಇರೋ ಒಂದು ಹಗರಣ ಮತ್ತೆ ಕೆ ಪಿ ಎಸ್ ಸಿಲಿ ಆಗ್ತಾ ಇರೋ ಒಂದು ಕರಪ್ಷನ್ನ ಈ ಒಂದು ಕಾಂಗ್ರೆಸ್ ಸರ್ಕಾರ ಕಡಿಮೆ ಮಾಡಬೇಕು, ಇಲ್ಲ ನಿಯಂತ್ರಣ ಮಾಡ್ಬೇಕಂತಂದ್ರೆ ಕೆ ಪಿ ಎಸ್ ಸಿಲಿ ಕಡಿವಾಣ ತಗೊಂಬರ್ಬೇಕು. ಇಲ್ಲ ಅಂದ್ರೆ ಎಲ್ಲ ಸ್ಟೂಡೆಂಟ್ಸು ರೋಡಿಗೆ ಬೀಳ್ತಾರೆ. ಯಾಕೆಂದ್ರೆ ಬಿ ಸರ್ಕಾರಕ್ಕೆ ಈ ಮೂಲಕ ಅಂತ ಏನ್ ಕೇಳ್ಕೊಂತೀನಪ್ಪ ಅಂದ್ರೆ, ದಯವಿಟ್ಟು ಕೆ ಎಸ್ ಎಕ್ಸಾಮ್ನ POSTPONE ಮಾಡಿ ಅಂತ ಕೇಳ್ಕೊಂತ ಇದೀನಿ. ಎಲ್ಲ ಸ್ಟೂಡೆಂಟ್ಸು ನಾಳೆ ಫ್ರೀಡಮ್ ಪಾರ್ಕ್ಗೆ ಪ್ರತಿಭಟನೆ ಬನ್ನಿ ಅಂತ ಕೇಳ್ತೀನಿ. Thank you so much. ನಮಸ್ಕಾರ.